Pushpa two release ಆಗಿ ಎಲ್ಲ ಕಡೆ ಬಾಕ್ಸ್ ಆಫೀಸ್ ದಾಖಲೆ ಉಡೀಸಾದ ಬೆನ್ನಲ್ಲೇ ನಟ ಅಲ್ಲು ಅರ್ಜುನ್ಗೆ ದೊಡ್ಡ ಶಾಕ್ ಎದುರಾಗಿದೆ. ಸಿನಿಮಾದಲ್ಲಿ ಪೊಲೀಸರ ಮುಂದೆ ಅಬ್ಬರಿಸಿದ್ದ allu arjun ಈಗ ನಿಜ ಜೀವನದಲ್ಲೇ ಪೊಲೀಸರ ಅತಿಥಿಯಾಗಿದ್ದಾರೆ. ಅರೆಸ್ಟ್ಗೆ ಕಾರಣ allu arjun ಎದುರಲ್ಲೇ ಎರಡು ಜೀವ ಬಲಿಯಾಗಿತ್ತು. ಕಳೆದ ಡಿಸೆಂಬರ್ ನಾಲ್ಕರಂದು allu arjun ನಟನೆಯ ಬಹು ನಿರೀಕ್ಷಿತ pushpa two cinema release ಆಗಿತ್ತು. ತೆಲಂಗಾಣದ ಚಿಕ್ಕಡಪಲ್ಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರೋ ಸಂಧ್ಯಾ ಥಿಯೇಟರ್ನಲ್ಲಿ ರಾತ್ರಿಯೇ ಪ್ರೀಮಿಯರ್ ಶೋ ಆಯೋಜಿಸಲಾಗಿತ್ತು. ಸಾವಿರಾರು ಫ್ಯಾನ್ಸ್ ಥಿಯೇಟರ್ ಬಳಿ ಸೇರಿದ್ರು. ಈ ವೇಳೆ ಅದೇ ಸಮಯಕ್ಕೆ allu arjun ಆಗಮಿಸಿದಾಗ ಗೇಟ್ ತೆರೆಯಲಾಯಿತು. ಆಗ ಒಮ್ಮೆಲೆ ಅಭಿಮಾನಿಗಳು ಥಿಯೇಟರ್ ಆವರಣಕ್ಕೆ ತೆರಳಿದ್ರು. ಅದೇ ಸಮಯದಲ್ಲಿ allu arjun ಅವರನ್ನ ನೋಡೋಕೆ ಅಭಿಮಾನಿಗಳು ಮುಗಿಬಿದ್ದ ಕಾರಣ ಕಾಲ್ತುಳಿತ ಉಂಟಾಯಿತು. ಪೂರ್ವ ಮಾಹಿತಿ ಇಲ್ಲದ ಕಾರಣ ಪೊಲೀಸರಿಗೆ ಪರಿಸ್ಥಿತಿ ನಿಯಂತ್ರಿಸೋಕೆ ಸಾಧ್ಯವಾಗಲಿಲ್ಲ. ಈ ಕಾಲ್ತುಳಿತದಲ್ಲಿ ರೇವತಿ ಎಂಬ ಮಹಿಳೆ ಸಾವನ್ನಪ್ಪಿದ್ದು, ಆಕೆಯ ಮಗುವನ್ನ ಆಸ್ಪತ್ರೆಗೆ ದಾಖಲಿಸಿದ್ರು. ಆದ್ರೆ ಆತನು ಕೂಡ ಸಾವನ್ನಪ್ಪಿದ್ದಾನೆ. ಈ ಬಗ್ಗೆ ಮಹಿಳೆ ಪತಿ ದೂರನ್ನ ಕೊಟ್ಟಿದ್ರು. ಇವರ ದೂರಿನ ಮೇರೆಗೆ ನಟ allu arjun ಅವರನ್ನ ಚಿಕ್ಕಟಪಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಈ ಘಟನೆ ಕುರಿತಂತೆ ನಟ allu arjun ಹಾಗೆ ಇನ್ನು ಇತರರ ವಿರುದ್ಧವೂ ದೂರು ದಾಖಲಾಗಿತ್ತು. ಇದೀಗ ನಟ allu arjun ಹಾಗೆಯೇ ಅವರ ಬಾಡಿಗಾರ್ಡ್ ಇನ್ನಿತರರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಪ್ರಕರಣ ಕುರಿತು ಈ ಮೊದಲೇ ಹೈದರಾಬಾದ್ ಚಿಕ್ಕಟಪಲ್ಲಿ ಪೊಲೀಸರು ನೋಟಿಸ್ ಕೊಟ್ಟಿದ್ರು. ಆದ್ರೆ ನೋಟಿಸ್ಗೆ allu arjun ಉತ್ತರ ನೀಡಿರಲಿಲ್ಲ. ಆದ್ರೆ allu arjun ಪ್ರಕರಣವನ್ನ ರದ್ದು ಮಾಡುವಂತೆ ತೆಲಂಗಾಣ ಹೈಕೋರ್ಟ್ಗೆ ಮನವಿಯನ್ನ ಸಲ್ಲಿಸಿದ್ರು. ಈಗಾಗಲೇ ಇದೇ ಪ್ರಕರಣದಲ್ಲಿ ಸಂಧ್ಯಾ ಚಿತ್ರಮಂದಿರದ ಮಾಲೀಕ, ಚಿತ್ರಮಂದಿರದ ಮ್ಯಾನೇಜರ್ ಹಾಗೇನೆ ಕಾಲ್ತುಳಿತ ನಡೆದ ದಿನ allu arjun ಜೊತೆಗೆ ಇದ್ದ ಕೆಲವು ಬೌನ್ಸರ್ಸ್ಗಳನ್ನ ಸಹ ಈಗಾಗಲೇ ಬಂಧಿಸಲಾಗಿದೆ. allu arjun ವಿರುದ್ಧ one nought five, one nought eight bar five section ಅಡಿಯಲ್ಲಿ ದೂರು ದಾಖಲಿಸಲಾಗಿದೆ. ಈಗಾಗಲೇ ಪ್ರಾಥಮಿಕ ವಿಚಾರಣೆ ನಡೆಸಿರುವ ಕೋರ್ಟ್ allu arjunರನ್ನ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಹಾಗಾಗಿ ಅವರ ಅಭಿಮಾನಿಗಳಿಗೆ ದೊಡ್ಡ ಶಾಕ್ ಎದುರಾಗಿದೆ. allu arjun ಅವರ ಮೇಲೆ ಕೇಸ್ ಹಾಕಿರೋದು ಬಿಎನ್ಎಸ್ ಸೆಕ್ಷನ್ ನೂರ ಐದರ ಅಡಿಯಲ್ಲಿ. ಈ ಸೆಕ್ಷನ್ ಪ್ರಕಾರ ಮೊದಲ ಸೆಕ್ಷನ್ ಅಂದ್ರೆ ಸೆಕ್ಷನ್ ನೂರ ಐದರ ಪ್ರಕಾರ ಕೊಲೆಯಲ್ಲದ ಪ್ರಕರಣಗಳನ್ನ ಅಪರಾಧ ಪ್ರಕರಣಗಳಂತ ಪರಿಗಣಿಸಲಾಗತ್ತೆ. ಅದೇನಂದ್ರೆ ಇಲ್ಲಿ ಕೊಲ್ಲುವ ಉದ್ದೇಶ ಇಲ್ಲದೆ ಇರಬಹುದು, ಆದ್ರೆ ಘಟನೆಯಲ್ಲಿ ಪ್ರಾಣಹಾನಿ ಆಗಿರುತ್ತೆ. ಇದಕ್ಕೆ ಹಲವು ಕಾರಣಗಳಿರಬಹುದು. ಅವು ಏನೇ ಇರಲಿ, ಜೀವಹಾನಿ ಮುಖ್ಯ ಅಂಶವಾಗಿರುತ್ತೆ. ಆರೋಪಿಗೆ ಜೀವ ತೆಗೆಯುವ ಉದ್ದೇಶ ಇಲ್ಲದೇ ಇರಬಹುದು, ಆದ್ರೆ ಪರಿಣಾಮಗಳು ಜೀವಹಾನಿಗೆ ಕಾರಣವಾಗಬಹುದು. ಆದ್ರಿಂದ ಆರೋಪಿಯು ಅದೇ ಆರೋಪದಲ್ಲಿ ಹೊಣೆಗಾರನಾಗಿರ್ತಾನೆ. ಇನ್ನು ಈ ಸೆಕ್ಷನ್ ಅಡಿಯಲ್ಲಿ ಸ್ಟೇಷನ್ ಬೇಲ್ ಆಗೋ ಸಾಧ್ಯತೆ ಕಡಿಮೆ. ಕೋರ್ಟ್ಗೆ ಅರ್ಜಿ ಸಲ್ಲಿಸಿ ಬೇಲ್ ಪಡೆದುಕೊಳ್ಳಬೇಕು. ಭಾರತೀಯ ನ್ಯಾಯ ಸಂಹಿತೆ ಎರಡ್ ಸಾವಿರದ ಇಪ್ಪತ್ಮೂರು ನೂರ ಹದಿನೆಂಟು ಸೆಕ್ಷನ್ ಸಾಬೀತಾದ್ರೆ ಮೂರು ವರ್ಷ ಜೈಲು ಶಿಕ್ಷೆ ಆಗಬಹುದು. ಜೊತೆಗೆ ಇಪ್ಪತ್ತು ಸಾವಿರ ರೂಪಾಯಿವರೆಗೆ ದಂಡವನ್ನು ವಿಧಿಸಲಾಗುತ್ತೆ. allu arjun ಒಬ್ಬ ಸ್ಟಾರ್ ಐಕಾನಿಕ್ ನಟ.
ಕೋಟಿ ಕೋಟಿ ಅಭಿಮಾನಿಗಳನ್ನ ಹೊಂದಿರೋ ನಟ. ಇಂಥ ದೊಡ್ಡ ಸೆಲೆಬ್ರಿಟಿ ಬಂಧನವೇ ರೋಚಕವಾಗಿತ್ತು. ಬೆಳಿಗ್ಗೆ allu arjun ಮನೆಗೆ ನುಗ್ಗಿದ ಖಾಕಿ ಪಡೆ ಅವರಿನ್ನೂ ಬೆಡ್ರೂಮ್ನಿಂದ ಆಚೆಗೆ ಬಂದಿರಲಿಲ್ಲ. ನೇರವಾಗಿ ಅಲ್ಲಿಗೆ ಹೋಗಿ ಅರೆಸ್ಟ್ ಮಾಡಿದ್ದಾರೆ. ಕೂಡಲೇ ಅಲ್ಲಿ ಹೈಡ್ರಾಮವೂ ನಡೀತು. allu arjun ಪೊಲೀಸರಿಗೆ ಮನವಿ ಮಾಡೋದು ಕೂಡ ನಡೀತು. ಆದ್ರೆ ಇದ್ಯಾವುದಕ್ಕೂ ಪೊಲೀಸರು ಕ್ಯಾರೆ ಅನ್ಲಿಲ್ಲ. ಕೊನೆಗೆ ಪೊಲೀಸರ ಜೊತೆಗೆ ಹೋಗ್ಬೇಕಾಯ್ತು. ಆದ್ರೂ ಕೂಡ ಪುಷ್ಪನ ಕದರ್ ಮಾತ್ರ ಕಡಿಮೆ ಆಗಿಲ್ಲ. ಪೊಲೀಸರ ಜೊತೆ ಹೋಗೋಕ್ಕೂ ಮುನ್ನ ಹೆಂಡತಿ ಕೆನ್ನೆಗೆ ಮುತ್ತಿಟ್ಟು ಪೊಲೀಸರ ಜೀಪ್ ಹತ್ತಿದ್ದಾರೆ allu arjun. ಮಹಿಳೆಯ ಸಾವಿಗೆ ಕಾರಣವಾದ allu arjunನನ್ನ ಪೊಲೀಸರು ಬಂಧಿಸಿದ್ದಾರೆ. allu arjunನನ್ನ ಸ್ಟೇಷನ್ ಬೇಲ್ ನೀಡಿ ಬಿಡುಗಡೆ ಮಾಡಲಾಗುತ್ತೆ ಎಂಬ ನಿರೀಕ್ಷೆ ಇತ್ತು. ಆದ್ರೆ ಅದು ಸುಳ್ಳಾಗಿದೆ. allu arjun ಬಂಧನದ ಬಗ್ಗೆ ಮಾತನಾಡಿರುವ Hyderabad police commissioner C V Anand, Chikkadpally Sandhya theatre ಕಾಲ್ತುಳಿತದ ಪ್ರಕರಣದಲ್ಲಿ allu arjunನನ್ನ ಬಂಧಿಸಲಾಗಿದೆ. ಸಂಧ್ಯಾ ಥಿಯೇಟರ್ಗೆ allu arjun ಆಗಮಿಸಿದ್ರಿಂದ ನೂಕುನುಗ್ಗಲು ಉಂಟಾಯಿತು. ಅದೇ ಕಾರಣಕ್ಕೆ ಮಹಿಳೆಯ ಸಾವಾಗಿದೆ. allu arjunಗೆ ಸ್ಟೇಷನ್ ಬೇಲ್ ನೀಡಲಾಗುವುದಿಲ್ಲ, ಬದಲಿಗೆ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗುವುದು ಅಂತ ಪೊಲೀಸರು ಖಾತ್ರಿಪಡಿಸಿದ್ದಾರೆ. allu arjun ಬಂಧನದ ಬಳಿಕ ಅವರ ಅಭಿಮಾನಿಗಳು ತೀವ್ರ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. allu arjun ಬಂಧನದ ಬಗ್ಗೆ ಅವರ ಅಭಿಮಾನಿಗಳು ತೀವ್ರ ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಹೈದರಾಬಾದ್ ಪೊಲೀಸರ ಕ್ರಮವನ್ನ ತೀವ್ರವಾಗಿ ಖಂಡಿಸಿದ್ದಾರೆ. allu arjun ಬಂಧನದಲ್ಲಿ ಅರ್ಥವೇ ಇಲ್ಲ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಮಹಿಳೆಯ ಸಾವಿನಲ್ಲಿ allu arjun ಪಾತ್ರ ಏನೂ ಇಲ್ಲ, ವಿನಾಕಾರಣ allu arjunನನ್ನ ಬಂಧಿಸಲಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ ವಿಧಿಸ್ತಾ ಇದ್ದಂತೆ allu arjun ಅವರ ಪರ ವಕೀಲರು ತೆಲಂಗಾಣ ಹೈಕೋರ್ಟ್ ಮೆಟ್ಟಿಲೇರಿ ಮಧ್ಯಂತರ ಜಾಮೀನಿಗೆ ಮನವಿಯನ್ನ ಮಾಡಿದ್ರು. ಅರ್ನಬ್ ಗೋಸ್ವಾಮಿ ವರ್ಸಸ್ ಮಹಾರಾಷ್ಟ್ರ ಸರ್ಕಾರ ಪ್ರಕರಣ ಹಾಗೇನೆ ಶಾರುಖ್ ಖಾನ್ ಅವರ ಪ್ರಕರಣದ ಆಧಾರದ ಮೇಲೆ ತೆಲಂಗಾಣ ಹೈಕೋರ್ಟ್ allu arjunಗೆ ಮಧ್ಯಂತರ ಜಾಮೀನು ಮಂಜೂರು ಮಾಡಿದೆ. ಒಟ್ಟಾರೆ pushpa two cinema ಒಂದೆಡೆ ಧೂಳೆಬ್ಬಿಸ್ತಾ ಇದ್ರೆ ಮತ್ತೊಂದು ಕಡೆ allu arjunಗೆ ಸಂಕಷ್ಟಗಳನ್ನ ತಂದೊಡ್ತಾ ಇದೆ. allu arjun ಬೆಳಗ್ಗೆ ಅರೆಸ್ಟ್ ಆದ್ರೆ ಕೋರ್ಟ್ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿತ್ತು. ಸಂಜೆ ಹೈಕೋರ್ಟ್ ಮಧ್ಯಂತರ ಜಾಮೀನು ಮಂಜೂರು ಮಾಡಿ allu arjunಗೆ ರಿಲೀಫ್ ಕೊಟ್ಟಿದೆ.